Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಸಂಪಾದಕತ್ವದ ಶಿವನಂದ ಹಾಗೂ ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್ ಅವರ ದಿವ್ಯನಾಮ ಪುಣ್ಯನಾಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಡಾಕ್ಟರ್ ಶ್ರೀನಿವಾಸ್ ವಸಂತ ಕುಷ್ಟಗಿ.
ಶಿವನಂದ ಶ್ರೀ ಎಸ್ ವಿ ಹತ್ತಿ ಅಭಿನಂದನಾ ಗ್ರಂಥ. ಸಂಪಾದಕರು ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ. ಪ್ರಕಾಶಕರು ಶ್ರೀ ಎಸ್ ವಿ ಹತ್ತಿ ಅಭಿನಂದನಾ ಸಮಿತಿ, ಜಯನಗರ, Kalaburagi. ಪುಟಗಳು ಎರಡುನೂರ ಎಂಬತ್ನಾಲ್ಕು. ಪ್ರಥಮ ಮುದ್ರಣ ಎರಡು ಸಾವಿರದ ಇಪ್ಪತ್ತೈದು. ದೂರದೃಷ್ಟಿಯ ಚಿಂತನೆ ಮತ್ತು ವಿವೇಕಯುತ ಕಾರ್ಯಚಟುವಟಿಕೆಗಳಿಂದಾಗಿ ಬದುಕು ಹಸನಾಗಿ ಸಕಾರಾತ್ಮಕವಾಗಿ ಬದಲಾಗುತ್ತದೆ. ಸುತ್ತಿನ ವಾತಾವರಣವೂ ನಳನಳಿಸುತ್ತದೆ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ನಿಜವಾದ ಬದುಕು ಇದೆ. ಸಂಬಂಧವೆಂದರೆ ವಯಸ್ಸು, ದೂರ ಸಂಪರ್ಕಗಳನ್ನೂ ಮೀರಿದ ಸ್ಥಿತಿ, ವಿಶ್ವಾಸಗಳಿಂದ ಮಾತ್ರ ನಿಜ ಸಂಬಂಧ ಸಾಧ್ಯ. ಜೀವನ ನಮ್ಮೊಡನೆ ಸಕಾರಾತ್ಮಕ ಉತ್ತರ ನಿರೀಕ್ಷಿಸುತ್ತಾ ಕೇಳುವ ಮುಖ್ಯ ಪ್ರಶ್ನೆ, ಇತರರಿಗಾಗಿ ಏನು ಮಾಡುತ್ತಿರುವೆ? ಇದಕ್ಕೆ ಉತ್ತರ ಶ್ರೀ ಎಸ್ ವಿ ಹತ್ತಿ ಅವರ ಅಭಿನಂದನಾ ಗ್ರಂಥದ ಪುಟಗಳನ್ನು ತಿರುವುತ್ತಿದ್ದಂತೆ ದೊರೆಯುತ್ತದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಅನಂತರ ಅನೇಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳುತ್ತಿರುವ ಶ್ರೀ ಎಸ್ ವಿ ಹತ್ತಿ ಅವರ ಎಪ್ಪತ್ತೈದನೆಯ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಸ್ನೇಹಿತರು, ಅಭಿಮಾನಿಗಳು ಶಿವನಂದ ಎಂಬ ಅಭಿನಂದನಾ ಗ್ರಂಥವನ್ನು ಪ್ರಕಟಿಸಿರುವರು. ಶಿವನಂದಾದಲ್ಲಿ ಒಟ್ಟು ಮೂರು ಭಾಗಗಳಿದ್ದು ಐವತ್ತೈದು ಲೇಖನಗಳಿವೆ. ಮೊದಲ ಭಾಗದಲ್ಲಿ ವ್ಯಕ್ತಿ ಸಂಪದ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಶ್ರೀ ಹತ್ತಿ ಎಸ್ ವಿ ಅವರು ಅಂತರಾಳ ಎಂಬ ಲೇಖನದಲ್ಲಿ ಅವರ ಹುಟ್ಟೂರಾದ ಜೇರಟಗಿಯ ಪರಿಸರ, ಅವರ ಮನೆತನ, ಪ್ರಾಥಮಿಕ ಶಿಕ್ಷಣ, ಮಾಧ್ಯಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಕಾಲೇಜು ಶಿಕ್ಷಣ, ತಮ್ಮ ಸರ್ಕಾರಿ ಸೇವೆಯ ಪ್ರಾರಂಭದ ನೆನಪುಗಳು, ಮರಳಿ ತವರು ಜಿಲ್ಲೆಗೆ, ದಕ್ಷಿಣ ಕಾಶಿ ಕಾಳಗಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಶಾಳ್, ಪದೋನ್ನತಿ, ಪ್ರಾದೇಶಿಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ತರಬೇತಿ ಕೇಂದ್ರ Kalaburagi, ಜಿಲ್ಲಾ ತರಬೇತಿ ಕೇಂದ್ರ Kalaburagi ಅಲ್ಲದೆ ತಾವು ತೊಡಗಿಕೊಂಡಿರುವ ಸಾಮಾಜಿಕ ಸೇವೆಯ ಸಂಘ ಸಂಸ್ಥೆಗಳಾದ ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಸಂಘ Kalaburagi, ಜಯನಗರ ಅಭಿವೃದ್ಧಿ ಸಂಘ Kalaburagi, ಬಸವ ಸಮಿತಿ Kalaburagi, ಕನ್ನಡ ಸಾಹಿತ್ಯ ಪರಿಷತ್ತು Kalaburagi ಅವರಿಗೆ ದೊರೆತ ಪ್ರಶಸ್ತಿಗಳ ವಿವರಗಳನ್ನು ಕೊಟ್ಟಿರುವರು. ಈ ಲೇಖನವನ್ನು ಓದಿದಾಗ ಶ್ರೀ ಎಸ್ ವಿ ಹತ್ತಿಯವರ ಸಂಪೂರ್ಣ ಜೀವನ ಚಿತ್ರ ಕಣ್ಮುಂದೆ ಬಂದು ಅವರ ನಿಸ್ವಾರ್ಥ ಸೇವೆಯ ಪರಿಚಯವಾಗುತ್ತದೆ. ಶ್ರೀ ಸಿದ್ದಣ್ಣ ಲಂಗೋಟಿಯವರ ಸಹೃದಯ ಸ್ನೇಹಿತ ಶ್ರೀ ಶಿವಶಂಕರಪ್ಪ ವೀರಪ್ಪ ಹತ್ತಿ, ಡಾಕ್ಟರ್ ಸಿದ್ದರಾಮ ಹೊನ್ಕಲ್ರ ಸಾಹಿತ್ಯ ಆಸಕ್ತಿಯ ಎಸ್ ವಿ ಹತ್ತಿಯವರು, ಡಾಕ್ಟರ್ ಸುರೇಂದ್ರ ಕುಮಾರ್ ಕೆರಮಗಿ ಅವರ ನಿಸ್ವಾರ್ಥ ಸೇವೆಯ ಪ್ರಬುದ್ಧ ಮನಸ್ಸಿನ Shri S V Hatti, doctor Nagamma H Khemji ಅವರ ಸರಳ ಸಜ್ಜನಿಕೆಯ ಎಸ್ ವಿ ಹತ್ತಿಯವರು, ಪ್ರೊಫೆಸರ್ ಎಸ್ ಬಾಳಿ ಅವರ ಸ್ನೇಹಜೀವಿ ಶಿವಶಂಕರ್ ಹತ್ತಿ, ಶ್ರೀಮತಿ ಭಾರತಿ ವಸ್ತ್ರದವರ ಸಹೃದಯ ಸ್ನೇಹಿತ Shri S V Hatti, Shri Shivanand R Hagargi ಅವರ ಶರಣ ಸಂಸ್ಕೃತಿಯ ಸಿರಿ ನಿಸ್ವಾರ್ಥ ಸೇವೆಯ ಆರೋಗ್ಯ ಶಿಕ್ಷಣಾಧಿಕಾರಿ Shri S V Hatti, Shri Shamarao B Kulkarni ಅವರ ಸಾಧಕ ಪರೋಪಕಾರಿ Shri S V Hatti, Shri N R Kulkarni ಅವರ ಬಾಲ್ಯದ ಸವಿನೆನಪುಗಳು ಮುಂತಾದ ಮೂವತ್ತೈದು ಲೇಖನಗಳಿವೆ. ಈ ಎಲ್ಲ ಲೇಖನಗಳನ್ನು ಓದುತ್ತಿದ್ದಂತೆ ಶ್ರೀ ಶಂಕರ್ ವೀರಪ್ಪ ಹತ್ತಿಯವರ ವ್ಯಕ್ತಿತ್ವದ ಪರಿಚಯವು ಈ ರೀತಿಯಾಗುತ್ತದೆ. ಅಖಂಡೇಶ್ವರರ ಜೀವನ ಮತ್ತು ವಚನಗಳ ಬೆಳಕು ಹತ್ತಿಯವರನ್ನು ಪ್ರಭಾವಿಸಿದೆ. ಹತ್ತಿಯವರು ತಮ್ಮ ಸರಳ ಸಜ್ಜನ ಸ್ವಭಾವದಿಂದ ಎಲ್ಲರ ಹೃದಯದಲ್ಲಿದ್ದಾರೆ. ಜನಸೇವೆಯೇ ಜನಾರ್ದನನ ಸೇವೆ ಎಂದು ಭಾವಿಸಿದ್ದಾರೆ. ಎಲೆಮರೆಯ ಕಾಯಿಯಂತೆ ಇದ್ದ ಜೇರಟಗಿ ಸಿದ್ಧಲಿಂಗ ಕವಿಯನ್ನು ಎಲ್ಲರಿಗೂ ಪರಿಚಯಿಸುವ ಕಾರ್ಯ ಮಾಡಿಸಿದವರಲ್ಲಿ ಇವರೂ ಒಬ್ಬರು. ಹತ್ತಿಯವರು ಯಾವಾಗಲೂ ಸಕಾರಾತ್ಮಕ ಆಲೋಚನೆಯಲ್ಲಿ ತೊಡಗಿದವರಾಗಿರುತ್ತಾರೆ. ಅವರ ಸರಳ, ಸೌಮ್ಯ, ಶಿಸ್ತಿನ ಸಹಜತೆಯ ಬದುಕುವ ರೀತಿ ಹಲವರಿಗೆ ಮಾದರಿಯಾಗಿದೆ. ಸಾಧಕರಿಗೆ, ಗೌರವಾನ್ವಿತರಿಗೆ, ಸನ್ಮಾನಿತರಿಗೆ, ಅತಿಥಿಗಳಿಗೆ ಹೂಮಾಲೆ ಹಾಕಿ ಗೌರವಿಸುವುದು ಅವರ ಸ್ವಭಾವ. ತಾವು ಸನ್ಮಾನಿಸಿಕೊಂಡದ್ದು ವಿರಳ. ಅವರ ಸ್ವಭಾವ ಮೊದಲಿನಿಂದಲೂ ಶಾಂತ, ಮನಸ್ಸು ಮೃದು, ಮಾತುಗಳೂ ಮಿತ, ಇದ್ದುದನ್ನು ಇದ್ದಂತೆಯೇ ಹೇಳುವವರು. ಅದು ಅವರ ಹುಟ್ಟುಗುಣ. ಇತರರನ್ನು ಛೇಡಿಸುವುದು, ಅವರಿಗೆ ನಿಂದೆ ಮಾಡುವುದು, ಅವರ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನಾಡುವುದು ಅವರಿಗೆ ಗೊತ್ತೇ ಇಲ್ಲ. ಅವರದ್ದು ಪರಿಶುದ್ಧ ಮನಸ್ಸು, ಅಷ್ಟೇ ಸರಳ ಮತ್ತು ಸ್ವಚ್ಛ ಮನಸ್ಸು. ನಿವೃತ್ತಿ ಜೀವನವನ್ನು ಸಮಾಜಕ್ಕೆ ಮತ್ತು ಸರ್ವರ ಸಂವರ್ಧನೆಗೆ ಮೀಸಲಾಗಿಟ್ಟಿದ್ದಾರೆ. ವಿದ್ಯಾಭ್ಯಾಸಕ್ಕಾಗಿ ಅವರ ಸಹಾಯ ಕೋರಿ ಬಂದ ಬಡ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ. ಧರ್ಮದ ಕೆಲಸ, ಊರಿನ ಸಾರ್ವಜನಿಕ ಕೆಲಸಕ್ಕಾಗಿ ಅವರ ಸ್ವಗ್ರಾಮವಾದ ಜೇರಟಗಿಯಿಂದ ಬಂದ ದೈವದವರಿಗೆ ಅವರು ಎಂದೂ ಬರಗೈಯಿಂದ ಕಳಿಸಿಲ್ಲ. ಸುಕ್ಷೇತ್ರ ಮರಿಕಲ್ಯಾಣ ಜೇರಟಗಿ ದರ್ಶನ ಕೃತಿ ಪ್ರಕಟಣೆಗೆ ದಾನಿಗಳಾಗಿದ್ದಾರೆ. ಜಿಲ್ಲಾ ಮಟ್ಟದ ಜನಾರೋಗ್ಯ ಶಿಕ್ಷಣ ಅಧಿಕಾರಿಯಾಗಿದ್ದರೂ ಯಾವೊಂದು ಹಮ್ಮು ಬಿಮ್ಮು ಇಲ್ಲದೆ ಲಂಚಗುಳಿತನ ಮತ್ತು ಇನ್ನಿತರ ಅವ್ಯವಹಾರ ಅಥವಾ ದುರ್ನಡತೆಗೆ ಒಳಗಾಗದೆ ತನ್ನತನವನ್ನು ಉಳಿಸಿಕೊಂಡ ಓರ್ವ ಸುಸಂಸ್ಕೃತ ವ್ಯಕ್ತಿ ಶ್ರೀ ಎಸ್ ವಿ ಹತ್ತಿಯವರು. ಇಂತಹ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಪರಿಚಯವಾದ ಅನಂತರ ಎರಡನೇ ಭಾಗ ಕಾವ್ಯ ಸಂಪದದಲ್ಲಿ ಏಳು ವಿವಿಧ ಕವಿಗಳು ಶ್ರೀ ಎಸ್ ವಿ ಅವರನ್ನು ಕುರಿತು ಬರೆದ ಕವಿತೆಗಳಿವೆ. ಮನಸ್ಸು ಹತ್ತಿಯಂತೆ, ತನ್ನ ಸುಟ್ಟು ಇತರರಿಗೆ ಬೆಳಕಾದವರು ಹತ್ತಿಯವರು ಎನ್ನುವ ಕವಿತೆಯ ಸಾಲುಗಳು ಶ್ರೀ ಎಸ್ ವಿ ಹತ್ತಿಯವರ ನಿಸ್ಪೃಹ ಸಮಾಜ ಸೇವೆಯ ಸಾಕ್ಷಿಯಾಗಿದೆ. ಶಿವನಂದ ಶ್ರೀ ಎಸ್ ವಿ ಹತ್ತಿಯವರ ಅಭಿನಂದನಾ ಸಂಪುಟದ ಮೂರನೆಯ ಭಾಗ ಶರಣ ಸಂಪದದಲ್ಲಿ ಶರಣ ಸಾಹಿತ್ಯಕ್ಕೆ ಸಂಬಂಧಿಸಿದ ಶಿವಶರಣೆಯರ ವಚನಗಳಲ್ಲಿ ದಾಂಪತ್ಯ, ವಚನ ಸಾಹಿತ್ಯ ಮತ್ತು ಕೌಟುಂಬಿಕ ಸಂಬಂಧಗಳು, ಬಸವಣ್ಣನವರ ಕುಟುಂಬ ಪ್ರಜ್ಞೆ, ಮೂಳಿಗೆ ಮಾರಯ್ಯ ಮಹಾದೇವಿಯಮ್ಮನವರ ಆದರ್ಶ, ಶರಣ ಗಣೇಶ ಮಸಣಯ್ಯ ಮತ್ತು ಶರಣೆ ಮಸಣಮ್ಮ ದಂಪತಿಗಳು, ರಾಯಸದ ಮಂಚಣ್ಣ ಮತ್ತು ರಾಯಮ್ಮರ ದಾಂಪತ್ಯ, ವಚನ ಸಾಹಿತ್ಯ, ವೈಚಾರಿಕ ಆಚರಣೆಗಳು, ಆದ್ಯ ವಚನಕಾರ ಜೇಡರ ದಾಸಿಮಯ್ಯ, ಸಹನಶೀಲೆ ದುಗ್ಗಳೆ, ದಾಂಪತ್ಯ ಜೀವನಕ್ಕೆ ಶರಣರ ಕೊಡುಗೆ, ಶರಣರ ಚಿಂತನೆ ಹಾಗೂ ವ್ಯಕ್ತಿತ್ವ ವಿಕಾಸ, ಶರಣರು ಮತ್ತು ಪರಿಸರ, ಬಸವಾದಿ ಶರಣರ ದಿವ್ಯ ಅಮೃತವಾಣಿಗಳು, ವಚನ ಸಾಹಿತ್ಯ ಮತ್ತು ಭಾರತದ ಸಂವಿಧಾನ ಎಂಬ ವಿವಿಧ ಲೇಖಕರು ಬರೆದಿರುವ ಹದಿಮೂರು ಲೇಖನಗಳಿವೆ. ಈ ಎಲ್ಲ ಲೇಖನಗಳನ್ನು ಓದಿದಾಗ ಸಮಾಜವು ಸುಭದ್ರವಾಗಿರಬೇಕಾದರೆ ಸಾಂಸಾರಿಕ ಜೀವನದ ಸಾಮರಸ್ಯವು ಬಹಳ ಮಹತ್ವದ್ದು. ಸಾಂಸಾರಿಕ ಜೀವನದಲ್ಲಿ ಹೊಂದಾಣಿಕೆ ಇಲ್ಲದೆ ಹೋದರೆ ಅಂಬಿಗನಿಲ್ಲದ ದೋಣಿಯಂತಾಗುತ್ತದೆ. ಆದ್ದರಿಂದ ನೈತಿಕ ನೆಲೆಗಟ್ಟಿನ ಮೇಲೆ ಸುಂದರವಾದ ಸಂಸಾರವನ್ನು ನಡೆಸಲು ಸಾಧ್ಯವೆಂಬುದನ್ನು ಶರಣರು ತೋರಿಸಿಕೊಟ್ಟಿದ್ದಾರೆಂಬುದನ್ನು ಪುಟ ನೂರ ಐವತ್ತೇಳರಲ್ಲಿ ಓದುತ್ತೇವೆ. ಶಿವಶರಣರ ಆಂದೋಲನವು ಏನೆಲ್ಲ ಆಶಯಗಳನ್ನು ಹೊಂದಿದ್ದರೂ ಮುಖ್ಯವಾಗಿ ಜನತೆಯ ಚೈತನ್ಯದ ಜೀವನಾಡಿಯನ್ನು ಮಿಡಿದು ನೋಡಿತು. ಪೂರ್ಣ ಜೀವನದ ಭವ್ಯ ಭವಿಷ್ಯದ ಕಡೆಗೆ ಜನತೆಯ ಆಶೆ ಆಕಾಂಕ್ಷೆಗಳನ್ನು ತಿರುಗಿಸಿತು. ಶರಣರು ಸಾಧಿಸಿ ತೋರಿಸಿದ ಆದರ್ಶ ಸಾರ್ವಕಾಲಿಕವಾದುದು, ಸರ್ವ ಮಾನವ ಜನಾಂಗಕ್ಕೆ ಒಪ್ಪಿತವಾಗುವಷ್ಟು ವ್ಯಾಪಕವಾದುದು ಎಂಬುದನ್ನು ಪುಟ ನೂರ ಅರವತ್ತೆರಡರಲ್ಲಿ ಓದುತ್ತೇವೆ. ಸತಿಪತಿಗಳು ಪರಸ್ಪರ ಹಿತವಾಗಿ ಬದುಕಿದರೆ ಆ ಬದುಕೇ ಪರಮಾನಂದದ ನೆಲೆಯಾಗುತ್ತದೆ, ಸಚ್ಚಿದಾನಂದದ ನಿವಾಸವಾಗುತ್ತದೆ. ಚಂದ್ರನಿಂದ ಬೆಳದಿಂಗಳನ್ನು, ಹೂವಿನಿಂದ ಪರಿಮಳವನ್ನು, ಜ್ಯೋತಿಯಿಂದ ಬೆಳಕನ್ನು ಹೇಗೆ ಬೇರ್ಪಡಿಸಲು ಸಾಧ್ಯವಿಲ್ಲವೋ ಅಂತಹ ಅವಿನಾಭಾವ ಸಂಬಂಧ ಪತಿ ಪತ್ನಿಯರದ್ದಾಗಿರುತ್ತದೆ ಎಂದು ಪುಟ ನೂರ ಎಂಬತ್ತೊಂದರಲ್ಲಿ ಓದುತ್ತೇವೆ. ವಚನ ಸಾಹಿತ್ಯ ಆಶಯಗಳೇ ಸಂವಿಧಾನದ ಆಶಯಗಳಾಗಿವೆ ಎಂಬುದನ್ನು ಎರಡುನೂರ ಅರವತ್ತ್ಮೂರರ ಪುಟದಲ್ಲಿ ಓದುತ್ತೇವೆ. ಈ ಥರ ಶರಣ ಸಾಹಿತ್ಯದ ಸಂದೇಶವನ್ನು ದೊರೆಯುವ ಲೇಖನಗಳಿಂದ ಈ ಸಂಪುಟ ಅಮೂಲ್ಯವೆನಿಸುತ್ತದೆ. ಸಮಾಜಮುಖಿ ಜೀವನವನ್ನು ನಡೆಸುತ್ತಿರುವ ಎಸ್ ವಿ ಹತ್ತಿಯವರ ಅಭಿನಂದನಾ ಗ್ರಂಥದಲ್ಲಿ ಶರಣ ಸಾಹಿತ್ಯದ ಸಂದೇಶವನ್ನು ನೀಡುವ ಶರಣ ಸಂಪದದ ಈ ಲೇಖನಗಳು ಶಿವನಂದ ಅಭಿನಂದನಾ ಗ್ರಂಥದ ಮೌಲ್ಯವನ್ನು ಹೆಚ್ಚಿಸಿವೆ. ಈ ಎಲ್ಲ ಲೇಖನಗಳನ್ನು ಓದಿದ ನಂತರ ಅಂಗಕ್ಕೆ ಆಚಾರವೇ ಚೆಲುವು, ಮನಕ್ಕೆ ಮಹಾನುಭಾವವೇ ಚೆಲುವು, ಆತ್ಮಂಗೆ ಅರುಹೇ ಚೆಲುವು, ಅಖಂಡೇಶ್ವರನೆಂಬ ನಿಜಮಿಂಚುಗೊಂಡವಂಗೆ ಶರಣರ ಸಂಘವೇ ಚೆಲುವು ಎಂಬ ಶ್ರೀ ಷಣ್ಮುಖ ಶಿವಯೋಗಿಗಳ ವಚನವು ನೆನಪಾಗುತ್ತದೆ. ದಿವ್ಯನಾಮ ಪುಣ್ಯನಾಮ. ಲೇಖಕರು ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್. ಸುವನ.
ಪ್ರಕಾಶಕರು ಸಂಸ್ಕೃತಿ ಪ್ರಕಾಶನ ಸೇಡಂ. ಪುಟಗಳು ಒಂದು ನೂರ ಎರಡು, ಬೆಲೆ ರೂಪಾಯಿ ನೂರ ಐವತ್ತು. ಪ್ರಥಮ ಮುದ್ರಣ ಎರಡು ಸಾವಿರದ ಇಪ್ಪತ್ತೈದು. ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್ ಅವರು ಸುವನ ಎಂಬ ಕಾವ್ಯನಾಮದಿಂದ ಹಿಂದಿ ಮತ್ತು ಕನ್ನಡ ಭಾಷೆಗಳಲ್ಲಿ ಪುಸ್ತಕಗಳನ್ನು ಪ್ರಕಟಿಸುತ್ತಿರುವವರು. ಕನ್ನಡದ ಕೆಲವು ಕೃತಿಗಳನ್ನು ಹಿಂದಿ ಭಾಷೆಗೆ ಅನುವಾದ ಮಾಡಿರುವರು. ಪುರಂದರದಾಸರನ್ನು ಕುರಿತು ಹಿಂದಿಯಲ್ಲಿ ನಾಟಕವನ್ನು ಪ್ರಕಟಿಸಿರುವರು. ಅನೇಕ ಸಂಘ ಸಂಸ್ಥೆಗಳಿಂದ ಅವರ ಕೃತಿಗಳ ಪ್ರಶಸ್ತಿಗಳೂ ಬಂದಿವೆ. ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದಿರುವ ಈ ಲೇಖಕರ ಲೇಖನವೊಂದು ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ಪಠ್ಯಪುಸ್ತಕದಲ್ಲೂ ಅಳವಡಿಸಲ್ಪಟ್ಟಿದೆ. ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್ ಏಕಕಾಲದಲ್ಲಿ ಐದು ಕವನ ಸಂಕಲನಗಳನ್ನು ಪ್ರಕಟಿಸಿ ದಾಖಲೆ ಮಾಡಿದ ಅನಂತರ ಮತ್ತೆ ಎರಡು ಕವನ ಸಂಕಲನಗಳನ್ನು ಪ್ರಕಟಿಸಿರುವರು. ಈಗ ಪ್ರಕಟವಾಗಿರುವ ದಿವ್ಯನಾಮ ಪುಣ್ಯನಾಮದಲ್ಲಿ ಎಂಬತ್ತೊಂದು ಭಕ್ತಿಗೀತೆಗಳಿವೆ. ಈ ಭಕ್ತಿಗೀತೆಗಳನ್ನು ಬರೆದು ಮನಸ್ಸಿನ ಭಾರವನ್ನೆಲ್ಲ ಹಗರು ಮಾಡಿಕೊಂಡು ವರ್ಣಿಸಲಾಗದ ಅನುಭವವನ್ನೂ ಲೇಖಕರು ಪಡೆದುಕೊಂಡಿರುವರು. ಇದೇ ಅನುಭವವು ಓದುಗನಿಗೂ ಆಗುತ್ತದೆ ಎಂಬುದು ಈ ಪುಸ್ತಕ ಓದಿದಾಗ ಅನ್ನಿಸದೇ ಇರದು. ಈ ಭಕ್ತಿಗೀತೆಗಳ ಸಂಕಲನದಲ್ಲಿ ಗಣಪತಿ, ಲಕ್ಷ್ಮೀ, ಶಾರದೆ, ಸರಸ್ವತಿ, ಪಾಂಡುರಂಗ, ಶ್ರೀ ಚಂದ್ರಲಾ ಪರಮೇಶ್ವರಿ, ಹನುಮಂತ, ಶ್ರೀ ವೆಂಕಟರಮಣ, ಶ್ರೀ ರಾಮಚಂದ್ರ, ಶ್ರೀ ಪದ್ಮಾವತಿ, ರಾಘವೇಂದ್ರರು, ಶ್ರೀಕೃಷ್ಣ, ರಂಗನಾಥ, ಗೌರಿ ಮುಂತಾದವರನ್ನು ಸ್ತುತಿಸುವ ಗೀತೆಗಳಿವೆ. ಗಜಾನನ ಗಣಪತಿಯ ನಾಮಾಂತರ: ಸುಮುಖ ಗಣಪತಿ, ಪಾಂಚಾಸ್ಯ ಗಣಪತಿ, ಗಜಾಸ್ಯ ಗಣಪತಿ, ಧೀರ ಗಣಪತಿ, ವೀರ ಗಣಪತಿ, ಕಂದರ್ಪ ಗಣಪತಿ, ಶಕ್ತಿ ಗಣಪತಿ, ವಿಶ್ವಕ್ಸೇನ ಗಣಪತಿ, ಆಮೋದ ಗಣಪತಿ, ಪ್ರಮಥ ಗಣಪತಿ, ರುದ್ರ ಗಣಪತಿ, ವಿದ್ಯಾಗಣಪತಿ, ವಿಘ್ನಹರ ಗಣಪತಿ, ದುರಿತಹರ ಗಣಪತಿ, ಭಕ್ತವತ್ಸಲ ಗಣಪತಿ, ಕಾಮಿತಾರ್ಥಪ್ರದ ಗಣಪತಿ, ಸಂಮೋಹನ ಗಣಪತಿ, ಬ್ರಹ್ಮ ಗಣಪತಿ, ವಿಷ್ಣು ಗಣಪತಿ, ಈಶ ಗಣಪತಿ, ಸರ್ವಸಿದ್ಧಿ ಗಣಪತಿ ಎಂಬ ಇಪ್ಪತ್ತೊಂದು ಗಣಪತಿಯ ಮಂತ್ರಗಳು ಮಂತ್ರಶಾಸ್ತ್ರದಲ್ಲಿರುವವು. ಇಂತಹ ಗಣಪತಿಯನ್ನು ಕುರಿತು ಕವಯತ್ರಿಯು ತಮ್ಮ ಈ ಸಂಕಲನದಲ್ಲಿ ಪ್ರಥಮ ವಂದಿತ ಪ್ರಥಮ ಪೂಜಿತ ಗಣನಾಯಕ ನಿನಗೆ ನಮೋ ನಮ, ಸಕಲ ದೋಷ ವಿಕಲ ಬುದ್ಧಿನಾಶಕ ಬುದ್ಧಿದಾತ ನಿನಗೆ ನಮೋ ನಮ ಎಂದು ಪ್ರಾರ್ಥಿಸುತ್ತಾ ಗಣಪತಿಗೆ ಮೊದಲು ಸ್ತುತಿಸಿ ಆತನ ಕರುಣೆಗೆ ಪ್ರಾರ್ಥಿಸಿದ್ದಾರೆ. ಉದ್ದುಂಡನಿಗೆ ನಮೋ ನಮ, ಪ್ರಥಮ ವಂದಿತ, ಆರುತಿ ಬೆಳಗಿರಿ ಇವುಗಳೆಲ್ಲ ಶ್ರೀ ಗಣಪತಿಯನ್ನು ಕುರಿತು ಬರೆದ ಭಕ್ತಿಗೀತೆಗಳಾಗಿವೆ. ಶ್ರೀ ಲಕ್ಷ್ಮೀ ಶಕ್ತಿತ್ರಯರಲ್ಲಿ ಒಬ್ಬಳು. ವಿಷ್ಣು ಪರಶುರಾಮನಾದಾಗ ಈಕೆ ಭೂದೇವಿಯಾಗಿದ್ದಳು. ರಾಮಾವತಾರದಲ್ಲಿ ಸೀತೆ, ಕೃಷ್ಣಾವತಾರದಲ್ಲಿ ರುಕ್ಮಿಣಿಯಾದಳು. ಈ ಲಕ್ಷ್ಮಿಯ ಗುಣಗಾನವನ್ನು ಮಾಡುತ್ತಾ ಸುವನ ಅವರು ಆಕೆಯನ್ನು ಸ್ವಾಗತಿಸುವುದು ಹೀಗೆ: ವೈಕುಂಠಪುರವಾಸಿನಿ ವೆಂಕಟನ ರಾಣಿ, ಸುಖ ಸುಮ್ಮನೆ ವೈಯಾರ ತೋರದೆ ಬಾರೆ ನಮ್ಮ ಮನೆಗೆ, ಪುಟ್ಟ ಪುಟ್ಟ ಹೆಜ್ಜೆ ಇಡುತ್ತಾ ಮಂಗಳವ ಮಾಡಲು ಬಾರೆ. ಹೀಗೆ ಆಕೆಯನ್ನು ಸ್ವಾಗತಿಸುತ್ತಾ ಶ್ರೀ ಲಕ್ಷ್ಮೀ ಬಾರಮ್ಮ ನಮ್ಮ ಮನೆಗೆ, ಮುದ್ದು ಲಕ್ಷ್ಮೀ ಶ್ರೀ ಮಹಾಲಕ್ಷ್ಮಿ, ಶ್ರೀ ಲಕ್ಷ್ಮೀ ಬಾರೆ ಮಹಾಲಕ್ಷ್ಮಿ ಬಾರೆ, ಮುದ್ದು ಮಹಾಲಕ್ಷ್ಮಿ ಅಮ್ಮ ಬರಬಾರದೇನೆ ಮನೆಗೆ ಎಂಬ ಭಕ್ತಿಗೀತೆಗಳಲ್ಲಿ ಶ್ರೀ ಲಕ್ಷ್ಮಿಯ ಗುಣಗಾನ ಮಾಡುತ್ತಾ ಆಕೆಯ ಪ್ರಾಮುಖ್ಯತೆಯನ್ನು ಕುರಿತು ಕೊಂಡಾಡಿದ್ದಾರೆ. ವಿದ್ಯೆ ಇಲ್ಲದವನು ಹದ್ದಿಗಿಂತ ಕಡೆ ಎಂಬ ಮಾತು ಬಹು ಪ್ರಸಿದ್ಧ.
ಇದು ವಿದ್ಯೆಯ ಮಹತ್ವವನ್ನು ತೋರಿಸಿಕೊಡುತ್ತದೆ. ಈ ವಿದ್ಯೆಯನ್ನು ಕೊಡುವವಳು ಶಾರದೆ ಸರಸ್ವತಿ. ಆಕೆಯನ್ನು ಕುರಿತು ಕತ್ತಲೆಯ ಭೇದಿಸಿ ಅಜ್ಞಾನ ಓಡಿಸಿ ಬೆಳ್ಳಿ ಬೆಳಕಾಗಿ ನೀ ಬಂದೆ ಶಾರದೆ, ಕಾವ್ಯದ ಹೊಸ ರೂಪ ನೀ ನೀಡಿದೆ, ಎಲುಬಿಲ್ಲದ ನಾಲಿಗೆಯಲ್ಲಿ ನೀ ನೆಲೆಸಿ ಸುವನ ಬಾಳಿಗೆ ಹೊಸ ಬೆಳಕು ನೀನಾದೆ ಎಂದು ಜ್ಞಾನದೇವತೆಯ ಮಹಿಮೆಯನ್ನು ಕುರಿತು ತಮ್ಮ ಮೇಲಾದ ಪ್ರಭಾವವನ್ನು ಭಕ್ತಿಯಿಂದ ಗೀತೆಯಾಗಿಸಿದ್ದಾರೆ. ಎನ್ನ ಅಶುದ್ಧ ತನುಮನ ಶುದ್ಧವಾಗಿಸಿ ತಾವರೆಯ ಸರೋವರ ನೀ ಮಾಡಿದೆ ಎಂದು ಶಾರದೆಗೆ ಕೃತಜ್ಞತೆಗಳನ್ನು ಹೇಳಿದ್ದಾರೆ. ರಾಮನ ಅವತಾರ ತ್ರೇತಾಯುಗದಲ್ಲಿ ಮಹಾವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಏಳನೆಯದು. ದಶರಥನಿಂದ ಹಿರಿಯ ರಾಣಿಯಾದ ಕೌಸಲ್ಯೆಯಲ್ಲಿ ಜನಿಸಿದವ. ಶ್ರೀರಾಮನ ಆದರ್ಶ ಬಹು ಪ್ರಸಿದ್ಧ. ಶ್ರೀರಾಮ ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್ ಸುವನ ಅವರ ಮೇಲೆ ಗಾಢವಾದ ಪ್ರಭಾವವನ್ನು ಮೂಡಿಸಿದವನು. ಅದಕ್ಕಾಗಿಯೇ ಈ ಪುಣ್ಯನಾಮ ದಿವ್ಯನಾಮದಲ್ಲಿ ಶ್ರೀರಾಮನನ್ನು ಕುರಿತು ಸುಮಾರು ಅರ್ಧದಷ್ಟು ಭಕ್ತಿಗೀತೆಗಳಿವೆ. ಸುಲಭವಲ್ಲ ಜಗದಿ ರಾಮನಾಗುವುದು ಎಂಬ ಭಕ್ತಿಗೀತೆಯಲ್ಲಿ ನಿಕೃಷ್ಟನಾಗದೆ ಉತ್ಕೃಷ್ಟವಾಗುವುದು, ಸುಲಭವಲ್ಲ ಜಗದಿ ರಾಮನಾಗುವುದು, ಪರೀಕ್ಷೆಯಿಲ್ಲದೆ ಫಲವ ನಿರೀಕ್ಷಿಸುವುದು ಸರಳವಲ್ಲ, ರಾಜೀವ ಕಣ್ಣಿನಂತಾಗುವುದು, ಕಷ್ಟಗಳೆಣಿಸದೆ ಸುಖವ ಬಯಸುವುದು ಸುಗಮವಲ್ಲ ರಾಮದಾರಿಗೆ ಸಾಗುವುದು, ಬಲ್ಲಿದನಿದ್ದರೂ ತಾ ಬಡವನಂತಿರುವುದು ಮಾತಲ್ಲ ಕರುಣಾ ಸಿಂಧು ರಾಮನಾಗುವುದು, ಶಕ್ತನಿದ್ದರೂ ತಾ ನಿಶಕ್ತನಾಗಿ ನಟಿಸುವುದು ಕಥೆಯಲ್ಲ ರಾಮವಾನರ ಬಲವಾಗುವುದು, ಚಿಂತೆಗಳಲ್ಲಿ ಸಹನೆ ಮೂರ್ತಿಯಾಗುವುದು ಸರಳವಲ್ಲ ನಗುವ ಸುವನ ರಾಮನಾಗುವುದು. ಶ್ರೀರಾಮಚಂದ್ರನ ಗುಣವಿಶೇಷಗಳನ್ನು ಕೊಂಡಾಡುತ್ತಾ ಆತನ ಆದರ್ಶ ಜೀವನದ ಗುರಿಯಾಗಿರಲಿ ಎಂಬ ತಮ್ಮ ಹಂಬಲವನ್ನು ಕವಿಯು ತೋಡಿಕೊಂಡಿದ್ದಾರೆ. ಮಲಗಿನ್ನು ರಾಮದಲ್ಲಿ ರಾಮನೊಂದಿಗೆ ಇರುವ ಆತ್ಮೀಯತೆಯನ್ನು ಹೇಳಿಕೊಂಡಿರುವ ಸುವನ ಅವರು ನನ್ನಲ್ಲೇನು ನೀ ಕಂಡೆ ರಾಮ, ಶ್ರೀರಾಮ ನಿನ್ನ ಮಹಿಮೆ, ರಾಮ ನನ್ನ ರಾಮ, ದೀಪದ ಬೆಳಕಂತೆ ಬರುವ ರಾಮ ಮುಂತಾದ ಭಕ್ತಿಗೀತೆಗಳಲ್ಲಿ ಶ್ರೀರಾಮನ ಗುಣಗಾನ ಎಷ್ಟು ಮಾಡಿದರೂ ಕಡಿಮೆಯೇ ಎಂಬ ತಮ್ಮ ಭಾವನೆಗಳನ್ನು ಹರಿದು ಬಿಟ್ಟಿದ್ದಾರೆ. ಜಗವು ನಿನ್ನದೇ ತನವು ನಿನ್ನದೇ, ಮನದಿ ನೆಲೆಸಬಾರದೆ ರಾಮ, ಅರಿವು ನಿನ್ನದೇ ಮರೆವು ನಿನ್ನದೇ, ಸದ್ಬುದ್ಧಿಯ ಕೊಡಬಾರದೆ ರಾಮ ಎಂಬ ನಿನಗಾಗಿ ಸುವನ ಬಾಳು ಎಂಬ ಭಕ್ತಿಗೀತೆಯನ್ನು ಓದುತ್ತಿದ್ದಂತೆ ಕೆ ಎಸ್ ನರಸಿಂಹಸ್ವಾಮಿಯವರ ದೀಪವು ನಿನ್ನದೇ ಗಾಳಿಯೂ ನಿನ್ನದೇ ಎಂಬ ಕವಿತೆಯ ಸಾಲುಗಳು ಗುನುಗುಣಿಸತೊಡಗುತ್ತೇವೆ. ಶ್ರೀ ಚಂದ್ರಲಾ ಪರಮೇಶ್ವರಿಯ ಸನ್ನಿಧಿಯು Kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿರುವ ಸನ್ನತಿ ಗ್ರಾಮ. ಅನೇಕ ರಾಜಮನೆತನಗಳ ಕುಲದೇವತೆ. ಈ ಶಕ್ತಿದೇವತೆಯ ವಿಸ್ತಾರ ಅಸದಳವಾದದ್ದು. ಆ ದೇವಿಯ ಕರುಣೆ ಈ ಜಗವೆಲ್ಲ ತುಂಬಿರುವುದು. ಈ ಶಕ್ತಿ ದೇವತೆಗೆ ಆರುತಿ ಬೆಳಗಿರಿ ಶಕ್ತಿಪೀಠದ ಅಧಿದೇವತೆಗೆ ಪರಮೇಶ್ವರಿಗೆ, ಮನದ ಕಳವಳ ದೂರ ಮಾಡುವ ಚಕ್ರ ತ್ರಿಶೂಲ ಧರಿಸಿದ ಶಾಂಭವಿಗೆ, ಭಕುತರ ವ್ಯಾಧಿಗಳ ನಾಶ ಮಾಡಲು ಭೀಮಾ ತೀರದ ನೆಲೆಸಿರುವ ಚಂದ್ರಲೆಗೆ, ಅಂಧಕಾರವ ತೊಲಗಿಸಲು ಸನ್ನತಿಯಲ್ಲಿ ನೆಲೆಸಿದ ಚಂದ್ರವದನೆಗೆ, ಶ್ರದ್ಧೆ ಸತ್ಕರ್ಮಗಳ ಮೆಚ್ಚಿ ಸುವನ ನಾಲಿಗೆ ಮೇಲೆ ನೆಲೆಸಿದವಳು ಎಂದು ಲೇಖಕಿಯು ಆರುತಿಯನ್ನು ಬೆಳಗುತ್ತಾರೆ. ಹನುಮಂತ ಶ್ರೀರಾಮನಿಂದ ಕಲ್ಪಾಂತರದವರೆಗೆ ಭೂಲೋಕದಲ್ಲಿ ಜೀವಿಸಿಕೊಂಡಿರುವಂತೆ ಅಪ್ಪಣೆಯನ್ನು ಪಡೆದವನು. ಭೀಮನಿಗೆ ವಿಶ್ವರೂಪವನ್ನು ತೋರಿಸಿದವನು. ಹನುಮಂತನ ಗುಡಿ ಇಲ್ಲದ ಊರನ್ನು ನಮ್ಮ ದೇಶದಲ್ಲಿ ಹುಡುಕುವುದು ಕಷ್ಟದ ಕೆಲಸ.
ಹನುಮಂತ ನಮ್ಮ ಸಂಸ್ಕೃತಿಯ ಭಾಗವೇ ಆಗಿದ್ದಾನೆ. ಆತನ ಸಾಹಸ, ತ್ಯಾಗ, ಭಕ್ತಿಗಳು ಭಾರತೀಯರನ್ನೆಲ್ಲ ಮಂತ್ರಮುಗ್ಧವನ್ನಾಗಿಸಿದೆ. ಹನುಮಂತನ ಗುಣಗಾನವನ್ನು ದಿವ್ಯನಾಮ ಪುಣ್ಯನಾಮದಲ್ಲಿ ಸುವನ ಅವರು ಹನುಮ ಬಂದ ಎನ್ನ ಮನೆಗೆ ಹನುಮ ಬಂದ ಎಂಬ ಭಕ್ತಿಗೀತೆಯಲ್ಲಿ ಅಮಿತ ವಿಕ್ರಮ ಹನುಮ ಬಂದ, ದುಷ್ಟಗ್ರಹಗಳ ಸಂಹರಿಸಲೆನ್ನ ಮನೆಗೆ ಲಂಕಿನೀ ಭಂಜನ ಬಂದ, ಲಂಕಾನಾಶಕ ಬಂದ, ತತ್ವಜ್ಞಾನಿ ಹನುಮ ಬಂದ ಎಂದು ಹನುಮಂತನನ್ನು ತಮ್ಮ ಮನೆಗೆ ಸ್ವಾಗತಿಸುತ್ತಾ ಸಂಭ್ರಮಿಸುತ್ತಾರೆ. ಇದೇ ತರಹ ಶ್ರೀಹರಿ ವೆಂಕಟರಮಣ, ಪಾಂಡುರಂಗ, ಶ್ರೀಕೃಷ್ಣ, ಪದ್ಮನಾಭ, ಗೌರಿ ಗೋವಿಂದರನ್ನು ಕುರಿತು ಬರೆದ ಭಕ್ತಿಗೀತೆಗಳನ್ನು ಓದುತ್ತಾ ಹೋದಂತೆ ಓದುಗನನ್ನು ಲೇಖಕಿಯು ಭಕ್ತಿ ಸಾಮ್ರಾಜ್ಯಕ್ಕೆ ಕರೆದೊಯ್ಯುತ್ತಾರೆ. ಈ ಸಂಕಲನದ ಭಕ್ತಿಗೀತೆಗಳನ್ನು ಓದುತ್ತಿದ್ದಂತೆ ಹರಿದಾಸರು ಲೇಖಕಿ ಡಾಕ್ಟರ್ ಅಂಬುಜಾ ಮಳಖೇಡ್ಕರ್ ಸುವರ್ಣ ಅವರ ಮೇಲೆ ವಿಶೇಷವಾದ ಪ್ರಭಾವ ಮಾಡಿರುವುದನ್ನು ಕಾಣುತ್ತೇವೆ. ಇಲ್ಲಿಯ ಭಕ್ತಿಗೀತೆಗಳನ್ನು ಓದುವಾಗ ಹರಿದಾಸರ ಕೀರ್ತನೆಗಳ ಓದಿನ ಅನುಭವವಾಗತೊಡಗುತ್ತದೆ. ದಿವ್ಯನಾಮ ಪುಣ್ಯನಾಮ ಓದಿ ಮುಗಿಸಿದ ಅನಂತರ ಮನಸ್ಸಿನಲ್ಲಿ ಬೆಳಕೊಂದು ಮೂಡಿ ಭಕ್ತಿ ಸಾಮ್ರಾಜ್ಯವನ್ನು ಪ್ರವೇಶಿಸುವ ಓದುಗನ ಮನಸ್ಸು ಹಗುರವಾಗುತ್ತದೆ. ನಂಬಿಕೆ ಎನ್ನುವ ಶಬ್ದಕ್ಕೆ ಹೊಸ ಅರ್ಥವನ್ನು ಹುಡುಕಿಕೊಡುತ್ತದೆ. ಅರಿತವರಿಗತಿ ಸುಲಭ ಹರಿಯ ಪೂಜೆ ಎಂಬ ಶ್ರೀ ಜಗನ್ನಾಥದಾಸರ ಕೀರ್ತನೆಯು ಈ ಪುಸ್ತಕದ ಓದು ನೆನಪಿಸಿಕೊಡುತ್ತದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶರಣಬಸಪ್ಪ ವಡ್ಡನಕೇರಿ ಅವರ ಸಂಪಾದಕತ್ವದ ಶಿವನಂದ ಹಾಗೂ ಡಾಕ್ಟರ್ ಅಂಬುಜಾ ಎನ್ ಮಳಖೇಡ್ಕರ್ ಅವರ ದಿವ್ಯನಾಮ ಪುಣ್ಯನಾಮ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಡಾಕ್ಟರ್ ಶ್ರೀನಿವಾಸ್ ವಸಂತ ಕುಷ್ಟಗಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.